ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಈರುಳ್ಳಿ ದೋಸೆನ ಮಾಡಿದ್ದೆ. ಬರೀ ಈರುಳ್ಳಿ ಹಾಕೋದೇನು ಅಂದ್ಬಿಟ್ಟು ಕ್ಯಾರೆಟ್ ಇತ್ತು. ಸೊ ಕ್ಯಾರೆಟ್ನು ತುರಿದಾಕಿ ಮಾಡಿದ್ದೆ, ಹೆಲ್ತಿಯಾಗಿರುತ್ತೆ ಮತ್ತು ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಹಾಗೆಯೇ ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಕಡಲೆಬೇಳೆಯಲ್ಲಿ ಚಟ್ನಿನ ಮಾಡಿದ್ದೆ ದೋಸೆಗೆ. ಸೊ ಹಾಗೆಯೇ ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮೆಣಸಿನ್ಕಾಯಲ್ಲಿ ಬಜ್ಜಿನ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿದ್ವು, ತುಂಬ ಗರಿ ಗರಿಯಾಗಿ. ಸೊ ಅದನ್ನೆಲ್ಲ ಯಾವ ರೀತಿ ಮಾಡಿದೆ ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. Morning ಟಿಫನ್ಗೆ ದೋಸೆಗೆ ಅಂದ್ಬಿಟ್ಟು ಹಿಟ್ಟನ್ನ ರುಬ್ಬಿಟ್ಟಿದ್ದೆ. ಮಾಮೂಲಿ ಮಸಾಲ ದೋಸೆ ಆಗಿದ್ದರೆ ಆಲೂಗಡ್ಡೆ ಪಲ್ಯನ ಮಾಡ್ತಿದ್ದೆ, ಬಟ್ ಈರುಳ್ಳಿ ದೋಸೆ ಮಾಡೋಣ ಅಂದ್ಕೊಂಡೆ. ಹಾಗಾಗಿ ಚಟ್ನಿನ ಮಾಡ್ತಾಯಿದ್ದೆ. ಮಾಮೂಲಿ ಕಾಯಿ ಕಡಲೆ ಚಟ್ನಿಗಿಂತ ಕಡಲೆಬೇಳೆ ಹಾಕ್ಬಿಟ್ಟು ಚಟ್ನಿ ಮಾಡೋಣ ಅಂತ ಅಂದ್ಬಿಟ್ಟು ಕಡಲೆನ ಎಷ್ಟು ಹಾಕ್ತಿದ್ದೆ ಅಷ್ಟನ್ನು ಕಡಲೆಬೇಳೆನ ತೊಗೊಂಡ್ಬಿಟ್ಟು ಹುರ್ಕೊಂಡಿದ್ದೀನಿ. ಹುರ್ಕೊಂಡು ಚಟ್ನಿನ ಮಾಡ್ಕೊಳ್ಳೋದು. ಕಡಲೆ ಚಟ್ನಿಗಿಂತನೂ ಇದು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ. ದೋಸೆಗೆ ಈರುಳ್ಳಿ ಕ್ಯಾರೆಟು ಎಲ್ಲ ಹಾಕೋದ್ರಿಂದ ಪಲ್ಯ ಅಷ್ಟು ಚೆನ್ನಾಗಿರಲ್ಲ. ಸೊ ಚಟ್ನಿನೇ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಹಾಗಾಗಿ ಕಡಲೆಬೇಳೆ ಚಟ್ನಿನ ಮಾಡ್ತಾಯಿದ್ದೀನಿ. ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಡಿಫ್ರೆಂಟಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಇದನ್ನೆಲ್ಲ ಹಾಕಿ ಮಿಕ್ಸಿ ಮಾಡಿಟ್ಟು ಚಟ್ನಿನ ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ದೋಸೆಗೆ ಅಂದ್ಬಿಟ್ಟು ಈರುಳ್ಳಿನ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಈರುಳ್ಳಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಬಂದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಚಾಪ್ ಮಾಡಿಕೊಂಡೆ. ನಾನಿಲ್ಲಿ 3 ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಚಾಪರಲ್ಲಿ ಚಾಪ್ ಮಾಡಿಕೊಂಡು, ಆನಂತರ ಕ್ಯಾರೆಟ್ ಇತ್ತು, ಸೊ ಕ್ಯಾರೆಟ್ನು ತುರಿದು ಹಾಕ್ಕೊಂಡೆ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಬರೀ ಈರುಳ್ಳಿ ದೋಸೆಗಿಂತನೂ ಕ್ಯಾರೆಟ್ನು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ನಾವು ಮಾಡುವಂಥ ಅಡುಗೆ ತಿಂಡಿಗಳಲ್ಲಿ ಆದಷ್ಟು ತರಕಾರಿಗಳನ್ನ ಯೂಸ್ ಮಾಡಿಕೊಂಡ್ರೆ ಬೆಟರ್ ಅಲ್ವಾ. ಸೊ ಹಾಗಾಗಿ ಕ್ಯಾರೆಟ್ ಇತ್ತು, ಕ್ಯಾರೆಟ್ನ ತುರಿದು ಹಾಕ್ಕೊಳ್ಳೋಣ, ಚೆನ್ನಾಗಿ ಬರುತ್ತೆ ದೋಸೆ ಅಂದ್ಕೊಂಡೆ. ಸೊ ಕ್ಯಾರೆಟೆಲ್ಲ ತುರಿದಾದ್ಮೇಲೆ ಒಂದು ಹಸಿರು ಮೆಣಸಿನ್ಕಾಯಿನೂ ಅದರಲ್ಲೇ ತುರಿದು ಇಟ್ಕೊಂಡಿದ್ದೆ. ತುರಿದ್ರೆ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಇವನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ಹಾಗೆಯೇ ಕರ್ಬೇವಿನ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಈರುಳ್ಳಿನೂ ಹಾಕ್ಕೋತಾ ಇದ್ದೀನಿ. ಈರುಳ್ಳಿನೆಲ್ಲ ಹಾಕಿ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿಟ್ಟರೆ ಅದರದ್ದು ನೀರಿನ ಅಂಶ ಎಲ್ಲ ಬಿಟ್ಕೊಳ್ಳುತ್ತಲ್ವ. ಸೊ ದೋಸೆಗೆ ಚೆನ್ನಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿ ಬರುತ್ತೆ ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಅಂತಂದ್ಬಿಟ್ಟು ಉಪ್ಪಾಕಿ ಬಿಟ್ಟಿದ್ದೆ. ಹಾಗೆಯೇ ಇದಕ್ಕೆ ಸ್ವಲ್ಪ ಜೀರಿಗೆನೂ ಹಾಕ್ಕೊಂಡೆ, ಟೇಸ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಮಸಾಲ ಥರ ಇಡ್ಲಿನೇ ಆಗಲಿ ದೋಸೆನೇ ಆಗಲಿ ಮಾಡ್ಕೊಳ್ಳುವಾಗ ಜೀರಿಗೆನ ಹಾಕ್ಕೊಂಡ್ರೆ ಅದ್ರ ಟೇಸ್ಟೇ ಚೇಂಜ್ ಇರುತ್ತೆ. ಸೊ ಜೀರಿಗೆನೂ ಹಾಕ್ಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡಿ ದೋಸೆನ ಹಾಕ್ತಾಯಿದ್ದೀನಿ.
ದೋಸೆ ಹಿಟ್ಟನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು ಮಾಮೂಲಿ ದೋಸೆ ಹಾಕ್ಕೊಳ್ಳೋದಕ್ಕಿಂತಲೂ, ಏಕೆಂದರೆ ಈರುಳ್ಳಿ ಎಲ್ಲ ಹಾಕಿರ್ತೀವಲ್ವ. ಸೊ ದೋಸೆ ಚಿಕ್ಕದಾಗಿ ಹಾಕೋಕ್ಕೋದ್ರೆ ಓಪನ್ ಆಗಿಬಿಡ್ತವೆ. ಸೊ ಹಾಗಾಗಿ ಸ್ವಲ್ಪ ದಪ್ಪನೇ ಹಾಕ್ಕೋಬೇಕು ದೋಸೆನ. ದೋಸೆ ಹಿಟ್ಟನ್ನು ಹಾಕ್ಬಿಟ್ಟು ಮೇಲ್ಗಡೆಗೆ ನಾನು ಮಿಕ್ಸ್ ಮಾಡಿಟ್ಟಿದ್ನಲ್ವ ಕ್ಯಾರೆಟು, ಈರುಳ್ಳಿ, ಕರಿಬೇವು ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಸೊ ನಾನು ದೋಸೆನ ಇನ್ನೂ ಸ್ವಲ್ಪ ದಪ್ಪನೇ ಹಾಕ್ಕೊಂಡಿದ್ರೆ ಬೆಟರ್ ಇತ್ತು ಅಂತ ಅನಿಸುತ್ತೆ. ಸೊ ಹಿಂಗೆ ಮಾಡೋದಕ್ಕಿಂತ ಹಿಟ್ಟಿಗೇ ಎಲ್ಲದನ್ನು ಹಾಕ್ಕೊಂಡು ಕಲಿಸ್ಕೊಂಡು ಹಾಕ್ಕೊಂಡ್ರೇ ದೋಸೆ ಚೆನ್ನಾಗಿ ಬರುತ್ತೆ ಅನ್ನಿಸ್ತು. ಒಂದೆರಡು ದೋಸೆನ ಈ ರೀತಿ ಹಾಕಿ ನೋಡಿದೆ, ಬಟ್ ಚೆನ್ನಾಗಿ ಬಂತು. ಆದರೂ ಹಿಟ್ಟಿನ ಜೊತೆಗೆ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ನಲ್ವ, ಸೊ ಹಾಗಾಗಿ ಹಿಟ್ಟಿನ ಜೊತೆಗೆ ಅಷ್ಟೊಂದು ಹೊಂದಾಣಿಕೆಯಾಗಿ ಬರಲಿಲ್ಲ. ಸೊ ಕೊನೆಗೆ ದೋಸೆ ಹಿಟ್ಟಿಗೇ ಕಟ್ ಮಾಡಿರೋದನ್ನೆಲ್ಲ ಹಾಕಿ ದೋಸೆನ ಮಾಡಿದೆ, ಅದು ಇನ್ನೂ ಸೂಪರಾಗಿ ಬಂತು. ಸೊ ತರಕಾರಿನೆಲ್ಲ ಹಾಕ್ಬಿಟ್ಟು ಮೇಲ್ಗಡೆ ಮುಚ್ಚಳನ ಮುಚ್ಚಿ ಒಂದೆರಡು ನಿಮಿಷ ಬಿಟ್ಟರೆ ಸಾಕು, ಆ ಹಿಟ್ಟಿಗೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಸೊ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಮುಚ್ಚಳನ ಮುಚ್ಚಿ ಒಂದೆರಡು ನಿಮಿಷ ಬಿಟ್ಟಿದ್ದೆ. ಸೊ ಸ್ಟವ್ ಕಡಿಮೆ ಫ್ಲೇಮಲ್ಲಿರೋದ್ರಿಂದ ನಿಧಾನಕ್ಕೆ ಬೇಯ್ಕೊಳ್ಳುತ್ತೆ ಹಿಟ್ಟು, ದೋಸೆನೂ ಅಷ್ಟೇ. ದೋಸೆನ ಮಡ್ಸಾಕಿ ಒಂದೆರಡು ಮೂರು ನಿಮಿಷ ಮತ್ತೆ ಬೇಯಿಸಿದ್ರೆ ಕ್ಯಾರೆಟು, ಈರುಳ್ಳಿ ಅದನ್ನು ಸಹಿತ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ಟೇಸ್ಟ್ ಅಂತೂ ಚೆನ್ನಾಗಿ ಬೆಂದ್ಕೊಂಡ್ರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಸಹಿತ ದೋಸೆ. ಮಾಮೂಲಿ ದೋಸೆ ಮಾಡಿದ್ದನ್ನು ತುಂಬ ಬಾಯಾರಿಕೆ ಅಂತಾರೆ, ಉದ್ದಿನ ಬೇಳೆ ಎಲ್ಲ ಹಾಕಿರ್ತಾರಲ್ವ. ಸೊ ಒನ್ ಟೈಮ್ ತಿಂದ್ಬಿಟ್ಟು ಮತ್ತೆ ತಿನ್ನಬೇಕಂತ ಅನಿಸಲ್ಲ. ಬಟ್ ಈ ಥರ ತರಕಾರಿಗಳನ್ನೆಲ್ಲ ಹಾಕಿ ಮಾಡೋದ್ರಿಂದ ದೋಸೆ ಟೇಸ್ಟು ಚೆನ್ನಾಗಿರುತ್ತೆ, ತುಂಬ ಬಾಯಾರಿಕೆ ಅಂತ ಏನು ಅನಿಸಲ್ಲ, ಹೆಲ್ತಿಯಾಗಿಯೂ ಇರುತ್ತೆ ಅಲ್ವಾ. ಸೊ ಖಂಡಿತವಾಗಿಯೂ ಈ ಥರ ಒಂದು ಸಲ ಟ್ರೈ ಮಾಡಬಹುದು. ಕೊನೆಗೆ ನಾನು ಇದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋದೆಲ್ಲ ಅಲ್ವಾ, ಹಂಗಾಗಿ ದೋಸೆ ಹಿಟ್ಟಿಗೇನೆ ಹಾಕ್ಕೊಂಡ್ಬಿಟ್ಟು ನೆಕ್ಸ್ಟ್ ದೋಸೆ ಬಿಡುವಾಗ ಈ ರೀತಿ ಮಿಕ್ಸ್ ಮಾಡಿನೇ ದೋಸೆ ಬಿಟ್ಟೆ. ಅದೂ ಅಷ್ಟೇ ತುಂಬ ಚೆನ್ನಾಗಿ ಬಂತು. ಸೊ ತುಂಬಾ ದಪ್ಪ ಬಿಡಬೇಕಂತ ಏನಿಲ್ಲ, ಇದನ್ನಂತೂ ತುಂಬ ತೆಳುವಾಗಿಯೇ ದೋಸೆನ ಹಾಕಿದೆ. ಸೊ ಚೆನ್ನಾಗಿಯೇ ಬಂತು ದೋಸೆ. ಸೊ ಎರಡು ರೀತಿಯೂ ಟ್ರೈ ಮಾಡ್ಬೋದು, ನಿಮಗೆ ಯಾವ್ದು ಈಸಿ ಅನಿಸುತ್ತೆ ಆ ರೀತಿನ ಟ್ರೈ ಮಾಡಬಹುದು ದೋಸೆನ. ಕಡಲೆಬೇಳೆ ಚಟ್ನಿ ಜೊತೆಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ಮಾಮೂಲಿ ಕಡಲೆ ಚಟ್ನಿ ತಿನ್ನೋದಕ್ಕಿಂತ ಕಡಲೆಬೇಳೆ ಚಟ್ನಿನ ಒಂದು ಸಲ ಟ್ರೈ ಮಾಡಬಹುದು, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಟಿಫನೆಲ್ಲ ಮುಗಿಸ್ಕೊಂಡು ಪೂಜೆನೆಲ್ಲ ಮುಗಿಸ್ಕೊಂಡೆ. ಗದ್ದೆ ಹತ್ರ ಚೆಂಡು ಹೂವು ಸಖತ್ ಸಿಕ್ಕಿದ್ವು ಅಂತ ಅಂದ್ಬಿಟ್ಟು ತಂದಿದ್ದರು. ಸೊ ಇವತ್ತಿನ ಪೂಜೆ ಎಲ್ಲ ಚೆಂಡು ಹೂವಿಂದ್ರಲ್ಲೇ ಮಾಡಿದ್ದಾಯಿತು. ಚೆಂಡು ಹೂವಲ್ಲಿ ಪೂಜೆ ಎಲ್ಲ ಮಾಡಬಾರ್ದು ಅಂತಾರೆ, ಬಟ್ ಹೂಗಳು ಅಂತಂದಮೇಲೆ ಯಾವುದು ತಾನೇ ಪೂಜೆಗೆ ಅರ್ಹವಲ್ಲದಿರುತ್ತೆ ಹೇಳಿ, ಎಲ್ಲ ಹೂಗಳಲ್ಲೂ ಪೂಜೆ ಮಾಡಬೇಕು. ಸೊ ಮಾಡಬಹುದು ಕೂಡ.
ಮನುಷ್ಯರಲ್ಲಿ ಭೇದ ಮಾಡ್ದಂಗೆ ಹೂಗಳಲ್ಲಿ ಭೇದ ಮಾಡೋದು ಬೇಡ. ಹಾಗಾಗಿ ನಾನು ಯಾವತ್ತೂ ಚೆಂಡು ಹೂವಲ್ಲಿ ಪೂಜೆ ಮಾಡಬಾರ್ದು ಅಂತಾರೆ, ಬಟ್ ನಾನು ಯಾವತ್ತೂ ಅದನ್ನು ಬಿಟ್ಟಿಲ್ಲ. ಚೆಂಡು ಹೂವು ಸಿಕ್ಕಿದಾಗ ಚೆಂಡು ಹೂವನ್ನು ಪೂಜೆ ಮಾಡ್ತೀನಿ. ಸೊ ವಾರ್ಡ್ರೋಬಲ್ಲಿ ಏನೂ ಹಾಕಿರಲಿಲ್ಲ, ಬಟ್ಟೆ ಆಗಲಿ ಕವರ್ ಆಗಲಿ. ಸೊ ಕಾಟನ್ ಸ್ಯಾರಿ ಇತ್ತಲ್ವ, ಸೊ ಅದನ್ನು ಸೇಮ್ ಮೆಷರ್ಮೆಂಟ್ಗೆ ತೊಗೊಂಡ್ಬಿಟ್ಟು ಕಾಟನ್ ಸ್ಯಾರಿ ಇದು ಒಂಥರ ಸ್ಟಿಫಾಗಿ ಕೂರುತ್ತೆ ಅಂದ್ಬಿಟ್ಟು ಆ ಕಾಟನ್ ಸ್ಯಾರಿನ ಹಾಕ್ಬಿಟ್ಟು ಬಟ್ಟೆನೆಲ್ಲ ಜೋಡಿಸ್ಕೊಂಡೆ. ಸೊ ಈ ರೀತಿಯಾಗಿ ಓಲ್ಡ್ ಸ್ಯಾರೀಸ್ನೆಲ್ಲ ರೀಯೂಸ್ ಮಾಡ್ಕೋಬಹುದು. ನಮಗೆ ಯಾವ ಬಟ್ಟೆ ಯಾವ ರೀತಿ ಯೂಸ್ ಆಗುತ್ತೆ ಅನ್ನೋದು ನೋಡಿಕೊಂಡು ಅದಕ್ಕೆ ತಕ್ಕನಾಗಿ ಬಟ್ಟೆನ ಯೂಸ್ ಮಾಡ್ಕೋಬಹುದು. ಸಂಜೆ ಟೈಮ್ ಮಾಮೂಲಿ ಅಂತ ಏನಾದ್ರು ತಿನ್ನಬೇಕಂತ ಅನಿಸೇ ಅನಿಸುತ್ತೆ. ಸೊ ಮೆಣಸಿನ್ಕಾಯಿ ಇತ್ತು, ಮೆಣಸಿನ್ಕಾಯಲ್ಲಿ ಬಜ್ಜಿ ಮಾಡೋಣ ಅಂದ್ಕೊಂಡೆ. ಸೊ ನಾವು ಎಷ್ಟು ಥರದ್ದು ಮೆಣಸಿನ್ಕಾಯಿ ಬಜ್ಜಿನ ಮಾಡಿದ್ರು ಉತ್ತರ ಕರ್ನಾಟಕ ಸ್ಟೈಲ್ ಮಾಡೋ ರೀತಿಯೇ ಚೇಂಜ್ ಇರುತ್ತೆ. ಸೊ ಆ ಥರಕ್ಕೆ ಮಾಡೋಣ ಅಂತಂದ್ಬಿಟ್ಟು ನೋಡೋಣ ಟ್ರೈ ಮಾಡಿದ್ದೀನಿ. ಮೊದಲಿಗೆ ಕಡಲೆ ಹಿಟ್ಟನ್ನ ಹಾಕ್ಕೊಂಡು ಮತ್ತು ಒಂದು ಅರ್ಧ ಬಟ್ಲಿನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಅಂತ. ಹಾಗೆ ಅಜ್ವೈನು ಸಹಿತ ಒಂದು ಸ್ಪೂನಷ್ಟು ಹಾಕ್ಕೊಂಡೆ, ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನೂ ಹಾಕ್ಕೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಬಿಟ್ಟು ಕಲಸ್ಕೊತಾ ಇದ್ದೀನಿ. ಹೆಂಗೆ ಮಾಡಿದ್ರೂ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡೋದಕ್ಕಾಗಲ್ಲ. ಆ ಕಡೆ ಹಿಟ್ಟಿಂದು ಟೇಸ್ಟೇನೋ ಏನೋ ಗೊತ್ತಿಲ್ಲ, ಬಟ್ ಆ ಕಡೆ ಸೈಡಂತೂ ಮೆಣಸಿನ್ಕಾಯಿ ಬಜ್ಜಿನೇ ತುಂಬಾ ಚೆನ್ನಾಗಿರ್ತವೆ. ಅದು ಫೇಮಸ್ ಆಗಿಯೇ ಹೋಗಿದೆ ಅಲ್ವಾ ಉತ್ತರ ಕರ್ನಾಟಕ ಸೈಡು ಬಜ್ಜಿಗಳೆಲ್ಲ. ಸೊ ನೋಡೋಣ, ಆದಷ್ಟು ನಾನು ಟ್ರೈ ಮಾಡಿದ್ದೀನಿ. ಸೊ ಹಿಟ್ಟನ್ನೆಲ್ಲ ನೀಟಾಗಿ ಕಲಿಸ್ಕೊಂಡು ಒಂದೆರಡು ನಿಮಿಷ ಮಿಕ್ಸ್ ಮಾಡಿದೆ. ಸೊ ಹಿಟ್ಟನ್ನು ನೆನೆಯೋದಕ್ಕೆ ಬಿಟ್ಟು ಮೆಣಸಿನ್ಕಾಯಿನ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಉದ್ದುದ್ದಕ್ಕೇ, ಮಧ್ಯಕ್ಕೇನು ಕಟ್ ಮಾಡಿಲ್ಲ, ಉದ್ದುದ್ದಕ್ಕೇ ಎಷ್ಟು ಉದ್ದ ಬರುತ್ತೆ ಅಷ್ಟನ್ನು ಕಟ್ ಮಾಡ್ಕೋತಾ ಇದ್ದೀನಿ ಮೆಣಸಿನ್ಕಾಯಿನ. ಸೊ ಕಡಲೆ ಹಿಟ್ಟು ಎಷ್ಟು ಹಾಕ್ಕೊಂಡಿರ್ತೀವಿ ಅದರ ಅರ್ಧದಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೋಬೇಕು. ಆವಾಗ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಟೇಸ್ಟು ಚೇಂಜ್ ಇರುತ್ತೆ. ಸೊ ಮೆಣಸಿನ್ಕಾಯಿನೆಲ್ಲ ಕಟ್ ಮಾಡಿಕೊಂಡು ಹಿಟ್ಟನ್ನು ಒಂದು ಮೆಣಸಿನ್ಕಾಯಿ ಕಟ್ ಮಾಡ್ಕೊಳೋದ್ರೊಳಗೆ ಒಂದು 5 ನಿಮಿಷದೊಳಗೆ ಹಿಟ್ಟನ್ನು ನೆನ್ಕೊಂಡಿರುತ್ತೆ. ಅಷ್ಟರಲ್ಲೇ ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡು ಬಜ್ಜಿನ ಹಾಕ್ತಾಯಿದ್ದೀನಿ. ಅಜ್ವೈನು ಮತ್ತು ಜೀರಿಗೆ ಹಾಕಿರೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಸ್ವಲ್ಪನೇ ಸೋಡಾ ಹಾಕಿದ್ದೀನಿ, ತುಂಬ ಏನು ಹಾಕಿಲ್ಲ, ಸ್ವಲ್ಪ ಕ್ರಿಸ್ಪಿನೆಸ್ ಇರಬೇಕು ಅಂತ ಅಂದ್ಬಿಟ್ಟು. ಸೊ ಹಿಟ್ಟನ್ನು ಕಲಿಸ್ಬಿಟ್ಟು ನೀಟಾಗಿ ಈ ರೀತಿ ಮಿಕ್ಸ್ ಮಾಡಬೇಕು. ಆವಾಗ ಹಿಟ್ಟು ಒಂದು ಹದಕ್ಕೆ ಬರುತ್ತೆ. ಸೊ ಟೇಸ್ಟು ಚೆನ್ನಾಗಿರುತ್ತೆ, ಚೇಂಜು ಆಗುತ್ತೆ ಟೇಸ್ಟು. ಸೊ ಅಷ್ಟರಲ್ಲೇ ಎಣ್ಣೆನೂ ಕಾದಿತ್ತು. ಸೊ ಬಜ್ಜಿನ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಬಜ್ಜಿ ಅಂತಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ. ಈರುಳ್ಳಿ ಬೇರೆ ಯಾವ ಥರದ ಬಜ್ಜಿ ಮಾಡೋದಕ್ಕಿಂತನೂ ಮೆಣಸಿನ್ಕಾಯಿ ಬಜ್ಜಿ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಏಕೆಂದರೆ ಅದ್ರ ಟೇಸ್ಟೇ ಆಗಿರುತ್ತೆ. ಸೊ ನಮ್ಮನೇಲೂ ಅಷ್ಟೇ ತುಂಬಾ ಇಷ್ಟಪಡ್ತಾರೆ. ಸೊ ಟೀ ಟೈಮ್ಗಂತೂ ಒಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬಹುದು. ಮೆಣಸಿನ್ಕಾಯಿ ಬಜ್ಜಿ ಜೊತೆಗೆ ಈರುಳ್ಳಿ, ಕ್ಯಾರೆಟು, ಟೊಮೊಟೊ ಎಲ್ಲ ಹಾಕಿದರೆ ಅದೂ ಚೆನ್ನಾಗಿರೋದು ಟೇಸ್ಟು. ಬಟ್ ಆ ಥರದ್ದೇನು ಮಾಡೋಕ್ಕೆ ಹೋಗಲಿಲ್ಲ, ಬರೀ ಬಜ್ಜಿ ಅಷ್ಟೇ ಮಾಡಿಕೊಂಡೆ.
ಸೊ ತುಂಬಾ ಗರಿ ಗರಿಯಾಗಿ ಬಂದಿದ್ವು ಬಜ್ಜಿ ಅಂತೂ. ಸೊ ಮೆಣಸಿನ್ಕಾಯಿನೂ ಎಳೆ ಮೆಣಸಿನ್ಕಾಯಿ ಆಗಿರೋದ್ರಿಂದ ಚೆನ್ನಾಗಿಯೇ ಬೇಗನೆ ಬೇಯ್ಕೊಳ್ತವೆ. ಈ ರೀತಿ ಮೆಣಸಿನ್ಕಾಯಿ ಬಜ್ಜಿ ಯಾರು ತಾನೇ ಮಾಡಲ್ಲ. ಸೊ ಎಲ್ಲರೂ ಒಂದಲ್ಲ ಒಂದು ಸಲ ಟ್ರೈ ಮಾಡೇ ಮಾಡಿರ್ತಾರೆ. ಯಾವುದೇ ಫಂಕ್ಷನ್ಗಳೇ ಆಗಲಿ, ಮದುವೆಗಳಲ್ಲೇ ಆಗಲಿ, ಮೆಣಸಿನ್ಕಾಯಿ ಬಜ್ಜಿ ಇಲ್ದಲೇ ಯಾವುದೂ ಊಟಗಳು ಕಂಪ್ಲೀಟ್ ಆಗಿರೋಲ್ಲ. ಸೊ ಅಷ್ಟು ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಈ ಮೆಣಸಿನ್ಕಾಯಿ ಬಜ್ಜಿ. ಉತ್ತರ ಕರ್ನಾಟಕ ಸೈಡಂತೂ ತುಂಬಾ ಮಾಡ್ತಿರ್ತಾರೆ. ಅಲ್ಲಂತೂ ಕಾಮನ್ ತಿಂಡಿ ಥರನೇ ಆಗೋಗಿರುತ್ತೆ ಈ ಮೆಣಸಿನ್ಕಾಯಿ ಬಜ್ಜಿ ಅನ್ನೋದು. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಿದ್ದೀನಿ. Thank you.